ಬದುಕಿನ ಹುಟ್ಟು ಸಾವುಗಳ ಮಧ್ಯೆ ನ್ಯಾಯ ಅನ್ನುವಂಥದ್ದು ಸಾಕಷ್ಟು ಪ್ರಶ್ನೆಗಳನ್ನು ಹುಟ್ಟಾಕ್ತಾ ಹೋಗುತ್ತೆ. ಕುರುಕ್ಷೇತ್ರದ ಯುದ್ಧದಲ್ಲಿ ಒಂದು ಕಡೆ ಈ ನ್ಯಾಯ ಅನ್ನುವಂಥ ಬಗ್ಗೆ ಅನೇಕ ನಿಯಮಗಳನ್ನು ಇಟ್ಕೊಂಡು ಸಹ ಆ ನಿಯಮಗಳನ್ನು ಮುರಿತಾ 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 ಹೋಗುವಂಥದ್ದನ್ನು ನಾವು ಕಾಣ್ತೇವೆ. ಅದರಲ್ಲೂ ಕೌರವ ಪಕ್ಷದ ಮಹಾವೀರರಿಗೆ ಈ ಸಾವು ಅನ್ನುವಂಥದ್ದು ಒಂದು ರೀತಿಯ ನ್ಯಾಯದ ರೀತಿಯಲ್ಲಿ ಆಗಿದೆಯೇ ಅಂತ, ಈ ಸಾವು ನ್ಯಾಯವೇ ಅನ್ನುವಂಥ ಪ್ರಶ್ನೆಯನ್ನು ನಾನು ಕೇಳಬೇಕಾಗಿದೆ. ಯಾಕೆಂತಂದರೆ ಕೌ ಪೌ ಪಾಂಡವರು ಮತ್ತು ಕೌರವರ ಮಧ್ಯೆ ಈ ಸಾವು ಅನ್ನುವಂಥದ್ದು ಸಾಕಷ್ಟು ಬದಲಾವಣೆಯನ್ನು ಉಂಟು ಮಾಡಿದೆ ಅಂತ ಅನಿಸುತ್ತೆ. ಹಾಗಾಗಿ ಕೌರವ ಪಕ್ಷದ ಸಾವು ನ್ಯಾಯವೇ ಅಂತ ನಾನು ಕೇಳ್ತಾ ಇದ್ದೇನೆ.
ಈ ಪ್ರಶ್ನೆ ಸರ್ ಹೋಗೋಕ್ಕಿಂತ ಮುಂಚೆ ಮಹಾಭಾರತ ಬಗ್ಗೆ ಸಂವಾದ ಇದ್ದು ಈ ಪ್ರಶ್ನೆ ಬರದೇ ಇದ್ರೆ ಸಂವಾದನೇ ವೇಸ್ಟ್. ನಾವು ನಾನು ಕಾಲೇಜ್ಗೆ ಹೋದಾಗ ನಾವು ಚಾನಲ್ಗಳ ಬಗ್ಗೆ, ಮೀಡಿಯಾ ಬಗ್ಗೆ ಮಾತಾಡಿದಾಗ ಟಿ ಆರ್ ಪಿ ಬಗ್ಗೆ ಪ್ರಶ್ನೆ ಬಂದಿಲ್ಲ ಅಂದ್ರೆ ಅದು ಸಂವಾದನೇ ಅಲ್ಲ ಅಂತ ಅನ್ಸುತ್ತೆ. ಅದು ಬಂದೇ ಬರುತ್ತೆ. ಅದೇ ಥರ ಈ ಪ್ರಶ್ನೆ ಖಂಡಿತ ಬಂದೇ ಬರಬೇಕು ಸರ್.
ಪ್ರಶ್ನೆ ಕೇಳಿರೋದು ದೊಡ್ಡ ಚಿಂತಕರು, ಉಪನ್ಯಾಸಕರಾಗಿದ್ದವರು. ಇದೇ ಪ್ರಶ್ನೆನೇ ಓಡುತ್ತೆ. ಮಹಾಭಾರತ ಇದನ್ನು ಓಡಿಸಿದೆ, ಇದನ್ನು ಮುಚ್ಚಿಡದೆ ಓಡಿಸಿದೆ. ನನಗೆ ಇದರ ಈ ಪ್ರಶ್ನೆಗಳು ಬಂದಾಗ ನನಗೆ ಟಿ ಎನ್ ಎಸ್ ಅವರು ನೆನಪಾಗ್ತಾರೆ. ಅವ್ರು ಎದುರಿಗಿದ್ದಾರೆ ಅಂತ ಹೇಳ್ತಾ ಇರೋದಲ್ಲ, ನಾನು ಅವರ ಧಾರಾವಾಹಿಗಳನ್ನು ನೋಡ್ಕೊಂಬಂದವನು. ಧಾರಾವಾಹಿಗಳಲ್ಲಿ ಅವ್ರು ಇದನ್ನೇ ಇಡ್ತಾರೆ. ಈ ಈ ಒಂದು ಅದು ಕುಟುಂಬದ ಎರಡು ಕುಟುಂಬ ಇರುತ್ತೆ ಅಥವಾ ಕುಟುಂಬದಲ್ಲೇ ಎರಡು ಇರುತ್ತೆ, ಅಲ್ಲಿ ಬರೋದು ಇಂಥದೇ ನೈತಿಕ ಪ್ರಶ್ನೆಗಳು. ಇದು ನೈತಿಕತೆಯ, ಇದು ನ್ಯಾಯವಾ, ಇದು ಧರ್ಮವಾ, ಇದು ಸರಿಯಾ ಅನ್ನೋ ಪ್ರಶ್ನೆ ಇಟ್ಕೊಂಡು ಅವ್ರು ವಿಸ್ತರಿಸ್ತಾರೆ. ರಾಮಾಯಣ ಮಹಾಭಾರತಗಳು ಇದನ್ನೇ ಮಾಡೋದು. ನೀವು ಟಿ ಎನ್ ಎಸ್ ಅವರು ಅದನ್ನು ತುಂಬ ಚೆನ್ನಾಗಿ ಅವ್ರ ಧಾರಾವಾಹಿಗಳಲ್ಲಿ ಮಾಡ್ಕೊಂಬಂದಿದ್ದಾರೆ. ಅಲ್ಲಿ ಏನಾಗತ್ತೆ ಅಂದರೆ, ಅವ್ರ ಧಾರಾವಾಹಿಗಳನ್ನೇ ನೀವು ಇಟ್ಟುಕೊಂಡ್ರು ನೀವು ಅದು ಯಾರೋ ಒಬ್ಬ ಒಳ್ಳೆಯವನೇ ಅವನು, ಆ ತಪ್ಪು ಮಾಡಿದವನು ಅಥವಾ ಕೆಲಸ ಮಾಡಿದವನು, ಅವನು ಮಾಡಿದಾನೆ ಅದನ್ನು. ಅವ್ರ ಧಾರಾವಾಹಿಗಳನ್ನು ಇಟ್ಕೊಂಡು ಹೇಳ್ತಾನೆ, ಅವ್ನು ಮಾಡಿದಾನೆ ಅದನ್ನು. ಮಾಡೋದಕ್ಕೆ ಅವನ ಹತ್ರ ನೂರು ಲಾಜಿಕ್ ಇದೆ, ಅಥವಾ ಅವನು ಅದನ್ನು ಮಾಡೋದು ಅನಿವಾರ್ಯ ಆಗಿದೆ ಅಂತ. ಬದುಕು ಒಂದು ಅನಿವಾರ್ಯತೆಯನ್ನು ಸೃಷ್ಟಿಸಿ ಬಿಡತ್ತೆ. ಆ ಅನಿವಾರ್ಯತೆಯನ್ನು ಮಾಡೋ ಹಂತದಲ್ಲಿ ನ್ಯಾಯ ನೀತಿ ಧರ್ಮಗಳ ಗೆರೆಯನ್ನು ದಾಟಬೇಕಾಗಿ ಬಂದ್ಬಿಡತ್ತೆ ಅನ್ನೋದನ್ನು ಮಹಾಭಾರತ ಹೇಳ್ತಾ ಇದೆ ಅಂತ. ಆ ಪ್ರಶ್ನೆ, ಸರ್ ನಿಮ್ಮ ಹೆಸರು ಬಂದಿದ್ದಕ್ಕೆ ಹೇಳ್ತೀನಿ ಸರ್. ಅಲ್ಲಲ್ಲ, ನಾನು ನೀವು ಬಂದಿದ್ದು ನನಗೆ ಭಾಳ ಖುಷಿ ಆಯಿತು. ನಾನು ಎರಡು ಸಲ ಟ್ರೈ ಮಾಡಿದೆ, ನೀವು ಫಿಲ್ಮ್ ಫೆಸ್ಟಿವಲಲ್ಲಿದ್ದಿರಿ ಫಿಲ್ಮ್ ಫೆಸ್ಟಿವಲಲ್ಲಿದ್ದಿರಿ ಹಾಗಾಗಿ ನೀವು ಮೆಸೇಜ್ ಮಾತ್ರ ಮಾಡಿದ್ದೆ, ನೀವು ಬರಲ್ವೇನೋ ಅಂದ್ಕೊಂಡಿದ್ದೆ, ಬಂದಿದ್ರಿ. ಈ ಪ್ರಶ್ನೆ ಈ ಪ್ರಶ್ನೆಯನ್ನು ನೋಡಬೇಕಾಗಿರೋದೇನು ಅಂದರೆ, ಕುರುಕ್ಷೇತ್ರದ ಕೌರವ ಪಕ್ಷದ ಧೃತರಾಷ್ಟ್ರ ಪಕ್ಷದವರ ಸಾವು ನ್ಯಾಯವೇ ಅಂತ ಕೇಳಿದರೆ, ಯಾರ ಸಾವು ನ್ಯಾಯವಾಗಿ ನಡೆದಿಲ್ಲ. ಅವ್ರು ಯಾವ ಸಾವು ಅಂದರೆ, ಈ ನಾವು ಯಾವುದನ್ನು ನ್ಯಾಯ ಅಂತ ಒಂದು ಬರಿತೀವೋ, ಕಾನೂನು ಅಂತ ಹೇಳ್ತೀವಲ್ಲ, ಅದಕ್ಕೆ ತಕ್ಕಂತೆ ನಡೆದಿಲ್ಲ. ಯಾಕೆಂದರೆ ಭೀಷ್ಮನ ಸಾವಿನಲ್ಲಿ ಅವನ ಎದುರು ಎದುರಾಳಿ ಜೊತೆಗೆ ಯುದ್ಧ ಮಾಡೋದಿಲ್ಲ, ಯುದ್ಧ ಮಾಡದೇ ಇದ್ದವನು ಬಾಣ ಬಿಡಬಾರದು ಅಂತ ನಿಯಮ. ಈಗ ಶಿಖಂಡಿಯ ಜೊತೆಗೆ ಭೀಷ್ಮ ಯುದ್ಧ ಮಾಡೋದಿಲ್ಲ ಅಂದರೆ ಶಿಖಂಡಿ ಎದುರಿಗೆ ಬರಬಾರದು, ಆದರೆ ಶಿಖಂಡಿ ಬರ್ತಾನೆ. ಶಿಖಂಡಿನ ಎದುರು ನಿಲ್ಲಿಸ್ಕೊಂಡು ಅರ್ಜುನ ದ್ರೋಣ ಅರ್ಜುನ ಬಾಣ ಬಿಡ್ತಾನೆ ಒಂದು. ಎರಡನೇದು ಎಂಥ ಮ್ಯಾಚ್ ಫಿಕ್ಸಿಂಗ್ ಅಂದರೆ, ನಾನು ಸರ್ನ ಮಾತಾಡ್ತಾ ಇರ್ತೀವಿ, ಸರ್ ಸುಮಾರು ಸಲ ಹೇಳ್ತಾರೆ ಯಾವುದು ಉಳಿಸಿಲ್ವಲ್ರಿ ಇವರು, ಎಲ್ಲ ಮಹಾಭಾರತಲ್ಲಿ ಮುಗಿಸಿದ್ದಾರೆ ಅಂತ. ಎಂಥ ಮ್ಯಾಚ್ ಫಿಕ್ಸಿಂಗ್ ಅಂದರೆ, ಭೀಷ್ಮ ಹಿಂದಿನ ದಿನ ರಾತ್ರಿ ಹೇಳ್ಕೊಡ್ತಾನೆ, ಇಂಥಂತಂದು ಎದುರು ನಿಲ್ಸ್ಕೊಂಡು ಬಾಣ ಬಿಡ್ರಪ್ಪ ನಾನು ಸತ್ತೋಗ್ತೀನಿ ಅಂತ. ಯಾರು? ಎದುರಾಳಿ ಸೇನಾಧಿಪತಿ. ಇಷ್ಟು ದೊಡ್ಡ ಮ್ಯಾಚ್ ಫಿಕ್ಸಿಂಗ್ ನಮ್ಮ ಯಾವ ಕ್ರಿಕೆಟರ್ಸು ಮಾಡಿಲ್ಲ ಸರ್. ಪಾಪ ಅವರಿಗೆಲ್ಲ ಎರಡು ಶಿಕ್ಷೆ ಕೊಟ್ವಿ ನಾವು. ಅಂಥ ಮ್ಯಾಚ್ ಫಿಕ್ಸಿಂಗ್ ಅದು. ಅಂದರೆ ಇಲ್ಲ ಅವನು ಅನಿವಾರ್ಯದಲ್ಲಿದ್ದಾನೆ. ಆ ಸಾವು ನ್ಯಾಯವ ಅಂದರೆ ಭೀಷ್ಮನ ಜಾಗದಲ್ಲಿ ನಿಂತು ದುರ್ಯೋಧನ ಈ ಪ್ರಶ್ನೆ ಕೇಳ್ಬೋದು, ಸೇನಾಧಿಪತಿ ಮಾಡಿ ನಿನ್ನನ್ನು ಇಟ್ಟುಕೊಂಡ್ರೆ ನಿನ್ನ ಸಾವಿನ ರಹಸ್ಯ ಬಿಟ್ಟುಕೊಟ್ಟು ಏನು ಕೆಲಸ ಮಾಡಿದೆ ಅಂತ. ಅಲ್ಲೂ ಆಗಲಿಲ್ಲ ಅದು. ಕರ್ಣನ ವಿಷಯದಲ್ಲಾಗಲಿಲ್ಲ, ದ್ರೋಣರ ವಿಷಯದಲ್ಲಾಗಲಿಲ್ಲ. ಇನ್ನೂ ಇದೆ, ಭೂರಿಶ್ರವಸ್ ಅಂತ ಒಬ್ಬ ದ್ರೋಣನ ಚಿಕ್ಕಪ್ಪ, ಶಂತನುವಿನ ತಮ್ಮ ತಂದೆ ಬಾಹ್ಲಿಕ ಅಂತಿದ್ದಾನೆ, ಅವನ ಮಗ ಭೂರಿಶ್ರವಸ್ ಅಂತ. ಅವನು ಸಾತ್ಯಕಿಯನ್ನು ಕೊಲ್ಲೋದಕ್ಕೆ ಹೋಗ್ತಾನೆ. ನಮ್ಮ ನೆಕ್ಸ್ಟ್ ಎಪಿಸೋಡ್ ಸರ್ ಇಲ್ಲಿ ಹೇಳಿದ್ರು ಬೈಬೇಡಿ. ಅವ್ನು ಕೊಲ್ಲೋದಕ್ಕೆ ಹೋದಾಗ ಸಾತ್ಯಕಿಯನ್ನು ಕೊಂದು ಬಿಡ್ತಾನೆ ಅಂತ ಅರ್ಜುನ ಅವನ ನೇರ ಬರಬಾರ್ದು ಯುದ್ಧಕ್ಕೆ, ಪಕ್ಕದಲ್ಲಿದ್ದವನು ಬಾಣ ಬಿಟ್ಟು ಇವನು ಬಲಗೈಯನ್ನು ತುಂಡು ಮಾಡಿಬಿಡ್ತಾನೆ, ಕತ್ತಿ ಹಿಡ್ಕೊಂಡು ಹೋಗಿದ್ದನ. ಇಬ್ಬರು ಯುದ್ಧ ಮಾಡ್ತಾ ಇರುವಾಗ ಮೂರನೇ ಪ್ರವೇಶ ಮಾಡುವಂತಿಲ್ಲ, ಅವನ ಸಂಹಾರ ಆಗತ್ತೆ. ಅಭಿಮನ್ಯುವಿನದ್ದು ಈ ಕಡೆಗೂ ಆಗತ್ತೆ ಅನ್ಯಾಯದ್ದು. ಕರ್ಣ ಅಂತೂ ನೀ ಕೈಯಲ್ಲಿ ಆಯುಧ ಇಲ್ಲದಿದ್ದಾಗ ಕೊಲ್ತಾರೆ, ದುರ್ಯೋಧನನನ್ನು ಹೊಡೆಯಬಾರದ ಜಾಗಕ್ಕೆ ಹೊಡೆದು ಕೊಲ್ತಾರೆ. ಕೊನೆಗೆ ಅಶ್ವತ್ಥಾಮ ಹೋಗಿ ರಾತ್ರಿ ಹೋಗಿ ಉಳಿದವ್ರನ್ನೆಲ್ಲ ಕೊಂದು ಬಿಡ್ತಾನೆ. ಎರಡೂ ಕಡೆಗೂ ಇದು ನಡೆದಿದೆ ಅಂತ. ಇಲ್ಲಿ ಪ್ರಶ್ನೆ ಭಾಳ ಚೆನ್ನಾಗಿರೋದು, ಭಾಳ ಮುಖ್ಯವಾದ ಪ್ರಶ್ನೆ ಏನು ಅಂದರೆ, ಅವ್ರು ಕೇಳಲಿಲ್ಲ, ಅದನ್ನು ಸೇರಿಸಿ ಕೇಳಬೇಕು. ಈ ಕೌರವರ ಕಡೆಯ ಮಹಾವೀರರನ್ನೆಲ್ಲ ಹೀಗೆ ಸಾಯಿಸೋದಕ್ಕೆ ಪ್ರೋತ್ಸಾಹ, ಪ್ರೇರಣೆ, ಸ್ಫೂರ್ತಿ ಇಷ್ಟೂ ಶಬ್ದಗಳು ಸಲ್ಲೋದು ಒಬ್ಬನಿಗೆ, ಅದು ಕೃಷ್ಣನಿಗೆ. ಹಿಂಗೆ ಮಾಡು ಅಂತ ಹೇಳೋನೇ ಅವನು ಅಷ್ಟೂ ಕಡೆಯಲ್ಲಿ. ಕೃಷ್ಣ ಇದ್ದು ಹೀಗೆ ಮಾಡದನ ಅಂತ. ಹಾಗಾಗಿ ಅವನನ್ನು ಬಹಳ ತಂತ್ರಗಾರ ಅಂತೆಲ್ಲ ತಗೊಂಡು ನಿಲ್ಲಿಸಿದ್ ನಾವು ಅದಕ್ಕೆ ಅಂತ. ಆದರೆ ವಾಸ್ತವ ಏನು ಅಂತ ಕೇಳಿದರೆ, ನಿಯಮಗಳಿವೆಯಲ್ಲ, ನಿಯಮಗಳಿಗೆ ಒಂದು ಉದ್ದೇಶ ಇವೆ. ನಿಯಮಕ್ಕಾಗಿ ನಿಯಮ ಅಲ್ಲ. ನಿಯಮ ಇನ್ನೇನೋ ಒಂದನ್ನು ಸಾಧಿಸಬೇಕು, ಅದಕ್ಕಾಗಿ ನಿಯಮ. ಅಂದರೆ ಒಂದು ಪರಿಣಾಮ ಇದೆ, ಒಂದು ಫಲ ಇದೆ, ಏನೋ ಆಗಬೇಕಾಗಿದೆ, ಅದು ಆಗೋದಕ್ಕೆ ಒಂದು ನಿಯಮ ಹಾಕ್ಕೊಳ್ಳೋ ಹಾಕ್ಕೊಳ್ತೀವಿ ನಾವು, ಕಾನೂನು ಅಂತ ಮಾಡ್ಕೋತೀವಲ್ಲ ಅದು. ಈ ನಿಯಮವನ್ನು ಕೆಲವೊಮ್ಮೆ ಮೀರಬೇಕಾಗಿ ಬರುತ್ತೆ. ಯಾಕೆ ಅಂತ ಅಂದರೆ ಯಾಕೆ ಅಂತ ಅಂದರೆ ನಿಯಮ ಬಂದ ಉದ್ದೇಶ ಈಡೇರಬೇಕು ಅಂತಂದಾಗ ನಿಯಮ ಮೀರಬೇಕಾಗತ್ತೆ. ನಿಯಮವನ್ನು ಯಾಕೆ ತಂದುಕೊಂಡಿದ್ದೇವೋ ಆ ಉದ್ದೇಶ ಈಡೇರಬೇಕು ಅಂತಂದಾಗ ನಿಯಮವನ್ನು ಮುರಿಬೇಕಾಗಿ ಬರುತ್ತೆ. ನಾನು ಎರಡು ಮೂರು ಸಲ ಅಲ್ಲಿ ಉತ್ತರ ಕೊಟ್ಟಿದ್ದೀನಿ ಇದನ್ನು. ಲೆಫ್ಟಿಗೆ ಹೋಗಬೇಕು, ರೈಟಿಗೆ ಹೋಗಬೇಕು ರಸ್ತೆಯಲ್ಲಿ ಅನ್ನೋದಕ್ಕೆ ನಿಯಮ ಇದೆ. ಭಾರತದಲ್ಲಿ ಒಂಥರ ಇದೆ, ಬೇರೆ ಕಡೆ ಒಂಥರ ಇದೆ, ಒಂದು ಕಡೆ ಹೋಗಬೇಕು ಅಂತ ಇದೆ.
ಈಗ ಒಂದು ಆ್ಯಂಬುಲೆನ್ಸ್ ಬರುತ್ತೆ. ಆ್ಯಂಬುಲೆನ್ಸ್ ಬಂದಾಗ ನಾವು ಏನೋ ಜೀರೋ ಟ್ರಾಫಿಕ್ ಮಾಡ್ತೀವಿ, ಇನ್ನೊಂದು ಮಾಡ್ತೀವಿ. ಆ್ಯಂಬುಲೆನ್ಸ್ ಈ ಕಡೆ ಹೋಗುತ್ತೆ, ಎಲ್ಲಿ ಹೋಗಬಾರದು ಅಲ್ಲಿ ಹೋಗುತ್ತೆ. ಈಗ ಆ್ಯಂಬುಲೆನ್ಸ್ ಡ್ರೈವರ್ ಅಪರಾಧಿಯೇ ಅಲ್ಲವೇ ಅಂತ ಪ್ರಶ್ನೆ ಕೇಳಿದರೆ ಏನು ಹೇಳಬೇಕು? ಅವನು ಅಪರಾಧಿ ಅಲ್ಲ. ಯಾಕೆ? ಯಾಕೆ ಅಂದರೆ ನೀವು ಒಂದೇ ಸೈಡಿಗೆ ಹೋಗಿ ಅಂತ ನಿಯಮ ಯಾಕೆ ತಂದುಕೊಂಡ್ವಿ? ಸಾವು ನೋವಾಗತ್ತೆ ಅಂತಲೇ ತಂದುಕೊಂಡ್ವಿ. ಆಕ್ಸಿಡೆಂಟ್ ಆಗತ್ತೆ, ಸಾವು ನೋವಾಗತ್ತೆ, ಪೆಟ್ಟಾಗತ್ತೆ, ಹಾಗಾಗಬಾರ್ದು ಅನ್ನೋದಕ್ಕಾಗಿ ತಂದುಕೊಂಡ ನಿಯಮ ಮುರಿದ್ರೆ ಮಾತ್ರ ಒಂದು ಜೀವ ಉಳಿಯತ್ತೆ. ಆ್ಯಂಬುಲೆನ್ಸ್ ಹೋಗುವಾಗ ಈ ನಿಯಮ ಮುರಿದ್ರೆ ಮಾತ್ರ ಜೀವ ಉಳಿಯತ್ತೆ. ನಾನು ನಿಯಮಬದ್ಧವಾಗಿ ಬದುಕುತ್ತೇನೆ ಅಂತ ನಿಂತುಕೊಂಡ್ರೆ ಸಾಯ್ತಾನೆ ಅವನು. ಈಗ ನಿಯಮ ಮುರಿಬೇಕು ಅಂತ. ಹಾಗಾಗಿ ನಿಯಮ ಅಲ್ಲ, ನಿಯಮದ ಉದ್ದೇಶ ಮುಖ್ಯ. ನಿಯಮ ಅಲ್ಲ, ನಿಯಮದ ಪರಿಣಾಮ ಮುಖ್ಯ ಅಂತ. ಅಲ್ಲಿ ಅವರು ಸಾಯಬೇಕು, ಅವರನ್ನು ಬೇರೆ ದಾರಿಯಲ್ಲಿ ಸಾಯಿಸೋದಕ್ಕೆ ಆಗೋದೇ ಇಲ್ಲ. ಶಿಖಂಡಿ ತಂದು ನಿಲ್ಲಿಸದೇ ಇದ್ದರೆ ಅವನನ್ನು ಸಾಯಿಸೋದಕ್ಕಾಗೋದಿಲ್ಲ. ಯುಧಿಷ್ಠಿರನಂತ ಯುಧಿಷ್ಠಿರ ಸುಳ್ಳು ಹೇಳದೇ ಇದ್ದರೆ ದ್ರೋಣರು ಶಸ್ತ್ರತ್ಯಾಗ ಮಾಡೋದಿಲ್ಲ. ಅವರು ಶಸ್ತ್ರತ್ಯಾಗ ಮಾಡದೇ ಇದ್ದರೆ ಕುರುಕ್ಷೇತ್ರ ಯುದ್ಧ ಇವರು ಈ ಕಡೆ ಇವರ ಪರವಾಗಿ ಮುಗಿಯೋದಿಲ್ಲ. ಇವರ ಪರವಾಗಿ ಮುಗಿಬೇಕಾಗಿದೆ. ಯಾಕೆ ಮುಗಿಬೇಕಾಗಿದೆ ಅಂತ ಅಂದರೆ ಧರ್ಮರಾಜ ಬರಬೇಕು ಮುಂದೆ ಅಂತ, ಧರ್ಮ ರಾಜ್ಯ ಬರಬೇಕು ಮುಂದೆ. ಅದಕ್ಕೆ ಒಬ್ಬ ಧರ್ಮಿಷ್ಠ ಬರಬೇಕು ಆ ಆ ಸ್ಥಾನಕ್ಕೆ. ಧೃತರಾಷ್ಟ್ರ ಬರಬಾರ್ದು. ಧೃತರಾಷ್ಟ್ರನಿಗೆ ಧರ್ಮರಾಜನಿಗೆ ಏನು ವ್ಯತ್ಯಾಸ ಅಂದರೆ, ಅವನೇನು ಸೀರಿಯಲ್ ಕಿಲ್ಲರ್ ಅಲ್ಲ ಧೃತರಾಷ್ಟ್ರ, ರೇಪಿಸ್ಟ್ ಅಲ್ಲ, ಏನೂ ಅಲ್ಲ, ಸ್ವಾರ್ಥಿ. ಧರ್ಮರಾಜ ಸ್ವಾರ್ಥಿ ಅಲ್ಲ, ನನ್ನ ಕುಟುಂಬಕ್ಕಾಗಿ ಅಂತ ಮಾಡೋದಿಲ್ಲ ಅವನು. ನನ್ನ ಕುಟುಂಬಕ್ಕಾಗಿ ನನ್ನ ಮಕ್ಕಳಿಗೆ ಏನು ಮಾಡ್ತಾನೆ? ಇವತ್ತಿನ ರಾಜಕಾರಣದ ಚರ್ಚೆಯೂ ಇದೆ ಇದೆ, ಇದು ಬಿಟ್ಟು ಬೇರೆದೇನೂ ಇಲ್ಲ. ಇಷ್ಟೇ. ರಾಮಾಯಣವೂ ಇದೆ, ಇನ್ನೇನು ನನ್ನ ಮಗ ರಾಜ ನನ್ನ ಮಗ ರಾಜ ಅನ್ನೋದ್ರಲ್ಲೇ ಉಳ್ಕೊಂಡಿರೋದು ಅದು. ಧರ್ಮರಾಜನಿಗೆ ತನ್ನ ಮಗ ರಾಜನಾಗಬೇಕು ಅಂತಿಲ್ಲ. ಅವನು ಪ್ರಾಯಶಃ ಬದುಕಿದ್ರೆ ಐದು ಜನ ಪಾಂಡವರ ಮಕ್ಕಳು, ಅಭಿಮನ್ಯು, ಇರಾವಂತ, ಘಟೋತ್ಕಚ, ಇಷ್ಟು ಜನ ಒಟ್ಟು ಪಾಂಡವರ ಮಕ್ಕಳಿದ್ರಲ್ಲ, ಪ್ರತಿವಿಂಧ್ಯ, ಸುತಸೋಮ, ಶ್ರುತಕೀರ್ತಿ ಅವರೆಲ್ಲ ಸೇರಿ ಧರ್ಮರಾಜ ಅಭಿಮನ್ಯುವಿನ ರಾಜನನ್ನಾಗಿಸ್ತಿದ್ದ, ತನ್ನ ಮಗ ಪ್ರತಿವಿಂಧ್ಯನನ್ನಲ್ಲ. ಅರ್ಜುನನ ಮಗ ಅಭಿಮನ್ಯುವನ್ನೇ ರಾಜನ್ ಮಾಡ್ತಿದ್ದ, ಯಾಕೆಂದರೆ ಸಮರ್ಥ ಅವನು. ಅದೇ ಧೃತರಾಷ್ಟ್ರ ತನ್ನ ಮಗನಿಗಿಂತ ಯೋಗ್ಯ ತನ್ನ ತಮ್ಮನ ಮಗ ಅಂತ ಗುರ್ಸೋದಕ್ಕೆ ಸಿದ್ಧ ಇಲ್ಲ, ಅವನು ಬರಬಾರದು. ಯಾರು ಬರಬೇಕು ಅಂದರೆ ಅಂಥವನು ಬರಬೇಕು, ಧರ್ಮರಾಜನಂಥವನು ಬರಬೇಕು. ಒಂದೊಮ್ಮೆ ಆ ಕಡೆಯ ಮಹಾವೀರರು ಸಾಯದೇ ಇದ್ದರೆ ಧೃತರಾಷ್ಟ್ರ ರಾಜ್ಯ ಕಂಟಿನ್ಯೂ ಆಗತ್ತೆ. ಧೃತರಾಷ್ಟ್ರ ರಾಜ್ಯ ಕಂಟಿನ್ಯೂ ಆಗೋದಷ್ಟೇ ಸಮಸ್ಯೆ ಅಲ್ಲ, ಆ ಆ ಪದ್ಧತಿ ಕಂಟಿನ್ಯೂ ಆಗತ್ತೆ. ಜರಾಸಂಧ ತನ್ನ ದುಷ್ಟ ಮಗನನ್ನು ಕೂರಿಸ್ತಾನೆ, ಜರಾಸಂಧ ತನ್ನ ಅಳಿಯ ಕಂಸನನ್ನು ಬೆಳೆಸ್ತಾನೆ ಇನ್ನೊಂದು ಕಡೆ ರಾಜನನ್ನಾಗಿ. ಆದರೆ ಎಲ್ಲೂ ಯೋಗ್ಯರು ಉಳಿಯೋದಿಲ್ಲ. ಆದರೆ ಸಂದೇಶ ಕೊಡಬೇಕಾಗಿರೋದು ಅಯೋಗ್ಯರನ್ನು ಪೀಠದಲ್ಲಿ ಉಳಿಸೋದಿಲ್ಲ ಅಂತಲೇ ಸಂದೇಶ ಕೊಡಬೇಕು ಕೃಷ್ಣನಿಗೆ. ನೀತಿನೋ ಮುರಿತೀನಿ, ಧರ್ಮವನ್ನು ತಪ್ಪುತ್ತೀನಿ, ಆದರೆ ಅಯೋಗ್ಯರನ್ನು ಕುರ್ಚಿಲಿ ಉಳಿಸ್ಬಿಡೋದಿಲ್ಲ ಅಂತ.
ಕುರುಕ್ಷೇತ್ರ ಹೇಳ್ತಾ ಇರೋದು ಅದನ್ನೇ. ನಿಯಮ ಮಾಡ್ಕೊಂಡಿದ್ದೀವಿ, ಮುರಿತೀವಿ. ಯಾಕೆ ಅಂದರೆ ನಿಯಮ ಮಾಡಿಕೊಂಡಿರೋದು ನಿಯಮಬದ್ಧವಾಗಿ ಸಮಾಜ ಬದುಕಲಿ ಅಂತ. ಸಮಾಜವನ್ನು ನಿಯಮದ ಹೆಸರಿನಲ್ಲಿಯೇ ನೀವು ಮೋಸಗೊಳಿಸ್ತೀರಿ ಅಂತಾದರೆ ಲಾಜಿಕ್ ಇದೆ, ತರ್ಕ ಇದೆ. ನಾನು ಇಲ್ಲೆಲ್ಲೋ ನನ್ನ ಗೆಳೆಯರು ಚಿಕ್ಕರು ಚಿಕ್ಕರಾಗಿಯವರು ಇರಬೇಕು, ಲಿಂಗಸಗೂರಿಂದ ಬಂದಿದ್ದಾರೆ ಅವರು. ಅವ್ರ ಊರಿಗೆ ನಾನು ಮಹಾಭಾರತ ಪ್ರವಚನಕ್ಕೆ ಹೋಗಿದ್ದೆ ಹತ್ತು ದಿವಸ. ಒಬ್ಬರು ಎಪ್ಪತ್ತೈದು ವರ್ಷದ lawyer sir, T N S sir, ನಿಮಗೆ ಭಾಳ ಸಬ್ಜೆಕ್ಟ್ ಅದು. ಅವರು ಒಂದಿಷ್ಟು ಪುಸ್ತಕ ತಂದರು ಸರ್ ನನ್ನ ಎದುರಿಗೆ, ಲಾ ಪುಸ್ತಕ, ಹಿಂದೂ ಲಾ. ಅವ್ರು ಇಟ್ಕೊಂಡು ನನ್ನ ಜೊತೆಗೆ ಅವ್ರ ಚರ್ಚೆ ರಾಂಗ್ ಇದು. ಈ ಎಲ್ಲ ನಿಯಮದ ಪ್ರಕಾರ, ಕಾನೂನು ಪ್ರಕಾರ ದುರ್ಯೋಧನನೇ ಅಷ್ಟು ಆಸ್ತಿಗೆ ವಾರಸುದಾರ, ಪಾಂಡವರಲ್ಲ ಅಂತ ಅವರು ಹರ್ ಸನ್ his ಸನ್ ಅಂತ ಲಾ ಹೇಳಿದ್ರು ಸರ್ ಅವರು. ಇವತ್ತಿಗೂ ಕಾನೂನು ಏನು ಅಂತ ಅಂದರೆ ಗಂಡಸಿನ ಮಗ ಉತ್ತರಾಧಿಕಾರಿ ಆಗ್ತಾನೆ, ಹೆಂಗಸಿನ ಮಗ ಅಲ್ಲ. ಅಂದರೆ ಗಂಡನ ಮಗ ಉತ್ತರಾಧಿಕಾರಿ ಆಗ್ತಾನೆ, ಹೆಂಡತಿಯ ಮಗ ಅಲ್ಲ. ಹಿಂಗಂದ್ರೆ ಏನು ನಿಮ್ಮ ಪ್ರಶ್ನೆ ಬರುತ್ತೆ. ಟಿ ಎನ್ ಎಸ್ ಸರ್ ತಲೆ ಹಾಕಿದ್ರು, ಅವ್ರಿಗೆ ಗೊತ್ತಾಯಿತು. ಪಾಂಡವರು ಕುಂತಿಯ ಮಕ್ಕಳು, ಪಾಂಡವಿನ ಮಕ್ಕಳಲ್ಲ. ದುರ್ಯೋಧನ ಧೃತರಾಷ್ಟ್ರನ ಮಗ. ಹಾಗಾಗಿ ಕಾನೂನಿನ ಪ್ರಕಾರ, ಹಿಂದೂ ಲಾ ಪ್ರಕಾರ ಅಷ್ಟೂ ಆಸ್ತಿಗೆ ದುರ್ಯೋಧನ ಉತ್ತರಾಧಿಕಾರಿಯೇ ಹೊರತು ಪಾಂಡವರಲ್ಲ. ನಿಯೋಗ ನಿಯೋಗ ಅವಕಾಶ ಇದೆ, ನಿಯೋಗದಲ್ಲಿ ಪಡೆದುಕೊಳ್ಬೋದು ಅಂತ ನಾನು ಉತ್ತರ ಕೊಟ್ಟೆ ಅವರಿಗೆ. ಅವರು ಅದನ್ನು ಅಬ್ಜೆಕ್ಷನ್ ಹಾಕಿದ್ರು. ನಿಯೋಗ ಯಾವಾಗ ಅಂದರೆ ಅಣ್ಣ ತಮ್ಮಂದಿರು ಯಾರಿಗೂ ಮಕ್ಕಳಿಲ್ಲದಿದ್ದಾಗ. ಇಲ್ಲಿ ಧೃತರಾಷ್ಟ್ರನಿಗೆ ಮಕ್ಕಳಿದ್ದರು, ಪಾಂಡು ಮಕ್ಕಳು ಪಡ್ಕೋಬೇಕಾಗಿಲ್ಲ ಉತ್ತರಾಧಿಕಾರಿತ್ವಕ್ಕಾಗಿ. ಹಾಗಾಗಿ ಲಾ ಪ್ರಕಾರ ದುರ್ಯೋಧನನಿಗೆ ಸೇರತ್ತೆ ಅಂತ ಅವ್ರ ವಾದ. ಯಾಕೆ ಭೀಷ್ಮ ದ್ರೋಣ ಎಲ್ಲರೂ ಹೋಗಿ ದುರ್ಯೋಧನನ ಜೊತೆಗೆ ನಿಂತರು ಅಂದರೆ ಲಾ ಅದನ್ನು ಹೇಳ್ತಾ ಇದೆ, ಕಾನೂನು ಅದನ್ನು ಹೇಳ್ತಾ ಇದೆ, ಅವನದ್ದು ಅದು ಅಂತ. ಹಾಗಾಗಿ ಅವ್ರು ಆಚೆ ನಿಂತ್ಕೋತಾರೆ, ಈಚೆ ಅಲ್ಲ ಅಂತ. ಆದರೆ ಕೃಷ್ಣ ಹೇಳೋದು ಏನನ್ನ ಅಂದರೆ, ದುಷ್ಟರಾಜ ಬರ್ತಾನೆ ಅಂದರೆ ನಾನು ಈ ಕಾನೂನು ಮುರಿತೀನಿ ಅಂತ ಹೇಳ್ತಾನೆ ಕೃಷ್ಣ. ಮುರಿರಿ ಇದನ್ನು ಅಂತಲೇ ಸಂದೇಶ ಅವನದ್ದು. ಕಾನೂನು ಸರಿ ಇರ್ಬೋದು, ಮಾಡ್ಕೊಂಡಿರ್ಬೋದು, ಆದರೆ ಇದೇ ಕಾನೂನಿನ ಅಡಿಯಲ್ಲಿ ಕಾನೂನು ವಿರೋಧಿ ಕೃತ್ಯ ನಡೆಸ್ತಾ ಇದ್ದಾನಲ್ಲ, ಆಗ ಕಾನೂನು ಮುರಿಯೋದು ಅನಿವಾರ್ಯ. ಹಾಗಾಗಿ ಕೌರವರ ಪಕ್ಷದ ಮಹಾವೀರರ ಸಾವು ನ್ಯಾಯವೇ ಅಂದರೆ ಅದರಂಥ ನ್ಯಾಯ ಇನ್ನೊಂದಿಲ್ಲ.